ಹಾಯ್, ಅಸ್ಸಲಾಮು ಅಲೈಕುಮ್ ವೀವರ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ coconut laddu ನ ಬೇಕ್ರಿ ಸ್ಟೈಲಲ್ಲಿ ಮನೇಲೆ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್. ಬನ್ನಿ, ಮೊದಲಿಗೆ ನಾವು ಒಂದು ಕಡಾಯಿ ತೊಗೊಳ್ಳೋಣ, ಅಂದರೆ ಒಂದು ಪ್ಯಾನ್ನ ತೊಗೊಳ್ಳೋಣ. ಇದಕ್ಕೆ ನಾವು ಒಂದೆರಡು ಟೇಬಲ್ ಸ್ಪೂನಷ್ಟು ನಾವು ಇದಕ್ಕೆ ತುಪ್ಪ ಹಾಕ್ಕೊಳ್ಳೋಣ. ಯಾಕಂದರೆ ಕೊಬ್ಬರಿನ ಇದರಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು. ಹಾಗಾಗಿ ನೋಡಿ ಫ್ರೆಂಡ್, ಈ ಬೌಲಲ್ಲಿ ನಾನು 2 ಬೌಲಷ್ಟು ನಾನು ಕೊಬ್ಬರಿ ತುರಿನ ನಾನು ತೊಗೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, 2 ಬೌಲಷ್ಟು ನಾನು ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಬಿಟ್ಟು ಇದನ್ನು ನೀವು ಕಡಿಮೆ ಉರಿಲೇ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅಂದರೆ ಇದು ಕಲರ್ ಚೇಂಜ್ ಆಗೋದು ಬೇಡ, ಇದು ಜಸ್ಟ್ ಒಂದು ಸ್ವಲ್ಪ ಬಿಸಿಯಾಗಿ ಅಂದರೆ ಫ್ರೈ ಆದರೆ ಸಾಕು. ಯಾಕಂದರೆ ಇದರಲ್ಲಿ ಒಳ್ಳೆ ಫ್ಲೇವರ್ ಬರುತ್ತೆ, ಒಳ್ಳೆ ಸ್ಮೆಲ್ ಬರುತ್ತೆ. ಹಾಗಾಗಿ ಈ ಥರ ತುಪ್ಪದಲ್ಲಿ ಹುರಿಯೋದ್ರಿಂದ ಕೊಬ್ಬರಿನ ಆಯಿಲ್ ಬಿಟ್ಕೊಳ್ಳುತ್ತೆ. ಹಾಗೆಯೇ ಯಾಕಂದರೆ ಆಲ್ರೆಡಿ ಕೊಕೊನಟಲ್ಲಿ ಆಲ್ರೆಡಿ ಆಯಿಲ್ ಕಂಟೆಂಟ್ ಇದ್ದೇ ಇರುತ್ತಲ್ವ, ಹಾಗಾಗಿ ಈ ಥರ ನೀವು ಫ್ರೈ ಮಾಡೋದ್ರಿಂದ ಇದರಲ್ಲಿ ಆಯಿಲ್ ಹೊರಗಡೆ ಬರೋ ಚಾನ್ಸಸ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಡೀಪ್ ಫ್ರೈ ಮಾಡಿ ಮತ್ತು ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನೀವು ಇನ್ನೂ ಫ್ರೈ ಮಾಡ್ತಾನೆ ಇರ್ತೀರ, ಹಾಗೇನೇ ತುಂಬ ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ ಫ್ರೆಂಡ್ಸ್. ಇದಕ್ಕೆ ಒಂದು ನಾನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಹಾಕ್ತೀನಿ, ಅದು ಲಾಸ್ಟಲ್ಲಿ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಈ ಬೌಲಲ್ಲಿ 2 ಬೌಲಷ್ಟು ನಾನು ಹಾಲು ಹಾಕಿದ್ದೀನಿ. ಈಗ ನಾನು ಏನು ಬೌಲಲ್ಲಿ ನಾನು ಕೊಕೊನಟ್ನ ತೊಗೊಂಡ ಸೇಮ್ ಬೌಲಲ್ಲಿ ನಾನು ಹಾಲು ಕೂಡ 1.5 ಬೌಲಷ್ಟು, 2 ಬೌಲಷ್ಟು ನಾನು ಕೊಕೊನಟ್ನ ತೊಗೊಂಡಿದ್ದೆ ಅಲ್ವಾ, ಹಾಗೆ 1.5 ಬೌಲಷ್ಟು ನಾನು ಇದಕ್ಕೆ ಹಾಲನ್ನ ಹಾಕ್ತಾಯಿದ್ದೀನಿ. ವಿತ್ ಕೆನೆ ಜೊತೆ ಹಾಕಿದ್ದೀನಿ, ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಹಾಕ್ಬಿಟ್ಟು ನೋಡಿ ಫ್ರೆಂಡ್, ಈ ಥರ ಮಿಕ್ಸ್ ಮಾಡಿ, ಅಂದರೆ ಹಾಲು ಮತ್ತು ಕೊಬ್ಬರಿ ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿ ಎಲ್ಲ ಹಾಲೆಲ್ಲ ಇದರಲ್ಲಿ ಡ್ರೈ ಆಗಬೇಕು. ಎಷ್ಟು ಡ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಇದು. ನೋಡಿ ಫ್ರೆಂಡ್ಸ್, ಈ ಥರ. ನೋಡಿ ಫ್ರೆಂಡ್ಸ್, ಇದಕ್ಕೆ ಇವಾಗ ನಾವು ಶುಗರ್ನ ಹಾಕೋಣ. ಅಂದರೆ ನಾನು ಅರ್ಧ ಬೌಲಷ್ಟು ಮಾತ್ರ ಶುಗರ್ ತೊಗೊಂಡಿದ್ದೀನಿ. ನಾನು ಮೆಜರ್ಮೆಂಟಿಗೋಸ್ಕರ ಒಂದೇ ಬೌಲನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಶುಗರ್ ಕೂಡ ಹಾಕಿಬಿಟ್ಟು ಇದು ಶುಗರ್ ಇದರಲ್ಲೇ ಮೆಲ್ಟ್ ಆಗಬೇಕು. ಮೆಲ್ಟಾಗಿ ಇದು ಡ್ರೈ ಆಗಬೇಕು, ಒಳಗಡೆನೆ ಡ್ರೈ ಆಗಬೇಕು ಇದು. ಅಲ್ಲಿವರೆಗೂ ನೀವು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಸಕ್ಕರೆ ಇದರಲ್ಲಿ ನೀಟಾಗಿ ಅಬ್ಸರ್ಬ್ ಆಗಬೇಕು, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಅದು. ನೀವು ಇದನ್ನು ಕುಕ್ ಮಾಡ್ತಾ ಮಾಡ್ತಾ ಸಕ್ಕರೆ ಎಲ್ಲ ಕರಗಿದೆ, ಓಕೆ ಇವಾಗ ರೆಡಿ ಆಗಿದೆ ಅನ್ನೋ ಥರ ನಿಮ್ಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ನೀಟಾಗಿ ಡ್ರೈ ಮಾಡ್ಕೊಳ್ಳಿ. ಸಕ್ಕರೆ ಎಲ್ಲ ಅಬ್ಸರ್ವ್ ಆಗಿದೆ. ಈಗ ನಿಮಗೆ ಅನಿಸುತ್ತೆ ಓಕೆ ಇವಾಗ ಲಡ್ಡು ಮಾಡೋ ಲೆವೆಲಿಗೆ ಬಂದಿದೆ ಅನ್ನೋ ಥರ ನಿಮಗೆ ಗೊತ್ತಾಗುತ್ತೆ. ಇದು ನೀವು ಲಡ್ಡು ಶೇಪಲ್ಲಾದರೂ ಮಾಡ್ಕೋಬೋದು ಅಥವಾ ಬರ್ಫಿ ಶೇಪಲ್ಲಾದರೂ ನೀವು ಮಾಡ್ಕೋಬಹುದು.
ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನೀಟಾಗಿ ಅಬ್ಸರ್ವ್ ಆಗ್ತಿರೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಫ್ರೆಂಡ್ಸ್. ಇದು ಲಾಸ್ಟಿಗೆ secrete ingredients ಅಂತ ಹೇಳಿದ್ನಲ್ಲ, ನೋಡಿ ಇದೇನೆ. ಇದು ಬಂದುಬಿಟ್ಟು ಹಾಲಿನ ಪುಡಿ, ಅಂದರೆ ಮಿಲ್ಕ್ ಪೌಡರ್. ಮಿಲ್ಕ್ ಪೌಡರ್ ನಿಮಗೆ ನೋಡಿ ಇದರಿಂದ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡರ್ನ ಇದಕ್ಕೆ ಹಾಕಿ. ಅಂದರೆ ಇದು ನಿಮಗೆ ಖೋವಾನೇ ಹಾಕಿರೋಷ್ಟು, ಮಿಲ್ಕ್ ಮೇಡೆ ಹಾಕಿರೋಷ್ಟು ಟೇಸ್ಟ್ ಈಗ ಮಿಲ್ಕ್ ಪೌಡರಿಂದ ನಿಮಗೆ ಬಂದೇ ಬರುತ್ತೆ ಫ್ರೆಂಡ್ಸ್. ಇದು ಎಲ್ಲ ದೊಡ್ಡ ದೊಡ್ಡ ಬೇಕ್ರಿಗಳಲ್ಲಿ ಹಾಕುವಂತಹ secrete ingredients ಇದು. ನಾವು ಮೊದಲೇ ಮಾಡ್ತಾಯಿದ್ವಲ್ಲ coconut laddu, ಕೊಕೊನಟ್ ಬರ್ಫಿ, ಅದಕ್ಕೆಲ್ಲ ನಾವು ಇದನ್ನು ಹಾಕ್ತಾ ಇರಲಿಲ್ಲ. ಬಟ್ ಎಲ್ಲ ಬೇಕ್ರಿಗಳಲ್ಲಿ ಹಾಕ್ತಾರೆ ಇದನ್ನು. ಹಾಗಾಗಿ ಮತ್ತು ನೀವು 2ರಿಂದ 3 ದಿವಸದ್ದು ಮಲಾಯಿ ಕೂಡ, ಅಂದರೆ ಕೆನೆ ಕೂಡ ಎತ್ತಿಟ್ಟಿರ್ತೀರಲ್ವ, ಆ ಕೆನೆಯನ್ನು ಹಾಕಿದ್ರೂ ಕೂಡ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು ಲಡ್ಡು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಅಬ್ಸರ್ವ್ ಆಗಬೇಕು. ಇದರಲ್ಲಿ ಮಿಲ್ಕ್ ಪೌಡರ್ ನೋಡಿ ಈ ಥರ ಕಾಣಿಸ್ಬಾರ್ದು, ಆ ಥರ ಫುಲ್ಲೆಲ್ಲ ಅಬ್ಸರ್ವ್ ಆದಮೇಲೆ ತಣ್ಣಗಿಡಿ. ತಣ್ಣಗಾಗೋಕ್ಕೆ ಒಂದು 10ರಿಂದ 15 ನಿಮಿಷ ತಣ್ಣಗಾಗೋದಕ್ಕೆ ಇಡಿ. ತಣ್ಣಗಾದಮೇಲೆ ನೋಡಿ ಫ್ರೆಂಡ್, ನಾನು ತಣ್ಣಗಾದ್ಮೇಲೆ ತೊಗೊಂಬಂದಿದ್ದೀನಿ ಎಲ್ಲ. ಈ ಥರ ನಿಮಗೆ ಈಗ ಲಡ್ಡು ಮಾಡೋದಕ್ಕೆ ಇದು ರೆಡಿ ಇದೆ. ನೋಡಿ ಫ್ರೆಂಡ್ಸ್, ಒಂದೇ ಲೆವೆಲ್ ಬರಬೇಕು ಅಂದರೆ ಈ ಥರ ಒಂದು ಸ್ಪೂನ್ ತೊಗೊಳ್ಳಿ. ಈ ಥರ ಸ್ಪೂನ್ ಸಹಾಯದಿಂದ ನೀವು ತೊಗೊಂಡು ಈ ಥರ ಲಡ್ಡುನ ನೀವು ಮಾಡಿ ಫ್ರೆಂಡ್ಸ್. ನೋಡಿ ಈ ಥರ ತುಂಬ ಗಟ್ಟಿಯಾಗಿರಲ್ಲ, ಎಷ್ಟು ನೀಟಾಗಿ ಕನ್ಸಿಸ್ಟೆನ್ಸಿ ಬಂದಿದೆ ಅಂತ ನೋಡಿ ಫ್ರೆಂಡ್ಸ್. ಎಷ್ಟು ಸ್ಮೂತಾಗಿರುತ್ತೆ, ತಿಂದರೆ ಅಷ್ಟು ಚೆನ್ನಾಗಿರುತ್ತೆ, ಮತ್ತೆ ಮತ್ತೆ ನಾವು ತಿನ್ನಬೇಕು ಅನ್ನೋ ಅಷ್ಟು ಟೇಸ್ಟ್ ಇರುತ್ತೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಈ ಥರ ಈ ಶೇಪಲ್ಲಿ ನೀವು ಇದನ್ನು ಮಾಡ್ಕೊಳ್ಳಿ. ಬೇಕಿದ್ದರೆ ನೀವು ಇದನ್ನು ಕೊಕೊನಟ್ ಇದರಲ್ಲಿ ಪೌಡ್ರ್ ಬರುತ್ತಲ್ವ, ನೀವು ಇದರಲ್ಲಿ ಬೇಕಿದ್ದರೆ ಡಿಪ್ ಕೂಡ ಮಾಡ್ಬೋದು. ಅಕಸ್ಮಾತ್ ನಮಗೆ ಬೇಡ, ಇದು ಸ್ಕಿಪ್ ಮಾಡ್ತೀವಿ ಅಂದರೆ ನೀವು ಸ್ಕಿಪ್ ಮಾಡಿ ಕೂಡ ಇದನ್ನು ನೀವು ಕೊಕೊನಟ್ ಲಡ್ಡುನ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಈ ಥರ ಇದರಲ್ಲಿ ಡಿಪ್ ಮಾಡೋದ್ರಿಂದ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಒಮ್ಮೆ ನೀವು ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ ಇದರ ಟೇಸ್ಟ್ ಏನಿದೆ, ಹೇಗಿದೆ, ಯಾವ ಥರ ಇರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಲ್ರೆಡಿ ನಾವು ಮನೇಲಿ ತುಂಬ ಸತಿ ಟ್ರೈ ಮಾಡಿದ್ದೀವಿ. ನಮ್ಮ ಮನೇಲಿ ಇದು ತುಂಬ ಫೇವ್ರೇಟ್ ಆಗಿರೋದ್ರಿಂದ ನೋಡಿ, ಇದು ಮನೇಲೇ ತುಂಬ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಬೇಕು ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ನಾನು ನಿಮಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಈ ಥರ ನೀವು ಒಂದೇ ಸಮ ಬರಬೇಕು ಅಂದರೆ ಸ್ಪೂನಲ್ಲಿ ತೊಗೊಂಡು ಈ ಥರ ನೀವು ಮಾಡಿ ನೋಡಿ ಫ್ರೆಂಡ್ಸ್. ಗಟ್ಟಿನೂ ಇಲ್ಲ, ತುಂಬ ತೆಳುವಾಗೂ ಇಲ್ಲ, ಏನೂ ಇಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂದಿದೆ. ನಾನು ಮಾಡಿರೋ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ ಫ್ರೆಂಡ್ಸ್. ನಾನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೀವು ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ friends. Okay, thank you, thank for watching.